Channarayapatna taluk Udayapura ಗ್ರಾಮದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ದಂಡಿಗನಹಳ್ಳಿ ಹೋಬಳಿ ಘಟಕದ ವತಿಯಿಂದ ಅದ್ದೂರಿಯಾಗಿ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡಿದರು. ಈ ವೇಳೆ ವಿದ್ಯಾರ್ಥಿಗಳಿಂದ ಜಾಥಾವನ್ನು ಏರ್ಪಡಿಸಲಾಗಿತ್ತು.
ಹೋರಾಟ ಮಾಡ್ತಾ ಬಂದಿದ್ದಾರೆ. ನಾವು ಇವತ್ತೇನ ಬೆಂಗಳೂರಿನಲ್ಲಿ ನೋಡಿದಾಗ ಮೆಟ್ರೋದಲ್ಲಿ ಹೋದ್ರೆ ಅಲ್ಲಿ ಕನ್ನಡ ಪದಗಳನ್ನು ನೋಡ್ತಾ ಇದ್ದೀವಿ. ಆವತ್ತಿನ ಹೋರಾಟ ಮಾಡಿಲ್ಲ ಅಂತ ಹೇಳಿದ್ರೆ ಕನ್ನಡದ ಪದಗಳೇ ಅಲ್ಲಿ ಎಲ್ಲೂ ಸಿಗ್ತಾ ಇರಲ್ಲ ನಮ್ಗೆ. ಇವತ್ತು ಬೆಂಗಳೂರು ಕನ್ನಡದ ಬಗ್ಗೆ, ಕನ್ನಡದ ಪ್ರಾಮುಖ್ಯತೆ ಬಗ್ಗೆ ವಿಶೇಷತೆಯನ್ನು ಹೊಂದಿದೆ ಅಂತ ಹೇಳಿದ್ರೆ ಈ ಕನ್ನಡ ಸಂಘಟನೆಗಳ ಹೋರಾಟದ ಫಲವಾಗಿ. ಇವಾಗ ಈ ಒಂದು ಸಂಘಟನೆ ನಮ್ಮ ಈ ಹೋಬಳಿಯಲ್ಲೂ ಸಹ, ದಂಡಿಗನಹಳ್ಳಿ ಹೋಬಳಿಯಲ್ಲೂ ಸಹ ಈ ಕಾರ್ಯಕ್ರಮ ಮಾಡೋದ್ರ ಮೂಲಕ ನಮ್ಮ ಹೋಬಳಿಯು ಸಹ ಈ ಕನ್ನಡಕ್ಕೆ ಎಷ್ಟು ಆದ್ಯತೆ ಕೊಟ್ಟಿದೆ ಎಂಬುದನ್ನ ಇವತ್ತು ತೋರಿಸ್ತಾ ಇದ್ದಾರೆ. ತುಂಬಾ ಸಂತೋಷದ ವಿಚಾರ. ನಾವು ಸಹ ನಮ್ಮ ಕಾಲೇಜಿನ ವತಿಯಿಂದ ಒಂದು ಕನ್ನಡ ರಾಜ್ಯೋತ್ಸವವನ್ನು ಆಚರಣೆಯನ್ನು ಮಾಡಿದ್ವು. ಈ ರೀತಿ ಕಾರ್ಯಕ್ರಮಗಳನ್ನು ಸಹ ನಾವು ನೀವು ಒಟ್ಟಾಗಿ ಸೇರಿ ಮಾಡಿದಾಗ ಅದ್ದೂರಿಯಾಗಿ ಕಾರ್ಯಕ್ರಮಗಳನ್ನ ನಾವಿಲ್ಲಿ ಮಾಡ್ಬೋದಾಗಿದೆ ಅಂತ ನನ್ನ ಅನಿಸಿಕೆ ಆಗಿದೆ. ಈಗ ತಾನೇ ನನ್ಗೆ ಗೊತ್ತಿರಲ್ಲ, ವೀರರಾಜ್ ಸರ್ ಅವ್ರ ಬಗ್ಗೆ ನನ್ಗೆ ಆ ದಿನ ಗೊತ್ತಾಗಿಲ್ಲ. ಈ ತಾಲೂಕಿನಲ್ಲಿ ಯಾರಾದ್ರೂ ಕವಿಗಳಿದ್ರೆ ಅವ್ರಿಗೆ ನಾನು ಸನ್ಮಾನ ಮಾಡ್ಬೇಕೆಂಬುದಾಗಿ ಆ, ಕೆಲವ್ರನ್ನ ವಿಚಾರಿಸಿದಾಗ ಕೆಲವರ ವಿಷಯಗಳನ್ನು ಹೇಳಿದ್ರು, ಇವರ ಹೆಸರನ್ನ ನನಗೆ ಹೇಳಿಲ್ಲ.